ಮೂಗೂರು ಮಧು ದೀಕ್ಷಿತ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಗುರುಗಳೇ. ಗುರುಗಳೇ, ಮೊದಲನೇ ಪ್ರಶ್ನೆ, ಜ್ಯೋತಿಷ್ಯ ಅನ್ನೋದು ಎಷ್ಟು ವೈಜ್ಞಾನಿಕ?
ಜ್ಯೋತಿಷ್ಯ ಸಂಪೂರ್ಣವಾದ ಕರ್ಮ ಥಿಯರಿ.
ಕರ್ಮ ಥಿಯರಿ.
ಕರ್ಮ ಥಿಯರಿ ಅದರಲ್ಲಿ ಏನಾಗಿರುತ್ತೆ, ಆಯಸ್ಸು, ಕರ್ಮ, ವಿದ್ಯೆ, ಹಣ ಮತ್ತೆ ಮರಣ, ಈ ಐದು ಕೂಡ ನಿಂದಿದೆ ಅಂತ ಅವನು ಡಿಸೈಡ್ ಮಾಡಿ ಕಳಿಸ್ಬಿಟ್ಟಿದ್ದಾನೆ.
ನೀನು ಹೀಗೆ ಅಂತ ಹೇಳಿ, ನಿನ್ನ ಆಯುಸ್ಸು ಹೀಗೆ, ನಿನ್ನ ಕರ್ಮ ಹೀಗೆ.
ನಿನ್ನ ತಂದೆ ತಾಯಿ ಇದೆ, ನಿನ್ನ ಸಾವು ಇವತ್ತೇ ಬರೋದು.
ಹಾಂ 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 ಹಾಂ
ಮಕರ ರಾಶಿ, ಕುಂಭ ರಾಶಿಗೆ ಈಗ ಸಾಡೆ ಸತಿ ನಡೀತಾ ಇದೆ. ಮೀನರಾಶಿಯವ್ರಿಗೆ ಸಾಡೆ ಸತಿ ಪ್ರಾರಂಭ ಆಗಿದೆ. ಹಾಗಾದ್ರೆ ಹುಟ್ಟಿರೋರು ಎಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಇಲ್ಲ.
ಆಗ್ತಾ ಇಲ್ವಲ್ಲ.
ಹ್ಞೂ
ಇನ್ನೊಂದು ಬಹಳ ಪ್ರಮುಖವಾದ ವಿಷಯ ಹೇಳ್ತೀನಿ, ಮತ್ತು ಇದು ಕೇಳಿದ್ರೆ ಕೆಲವ್ರಿಗೆ ಆಶ್ಚರ್ಯ ಕೂಡ ಆಗ್ಬೋದು. ಗ್ರಹಗಳು ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರದೇ ಇಲ್ಲ.
ಓಕೆ
ಬಂದ್ಬಿಟ್ಟು ಸರ್ ಒಂದು 50 ಲಕ್ಷ ಸಾಲ ಆಗ್ಬಿಟ್ಟಿದೆ ಸರ್, ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡಿಕೊಟ್ಬಿಡಿ.
ಓಕೆ ಓಕೆ
ಆಯ್ತಪ್ಪ, 20,000 ರೂಪಾಯಿ ಹೋಮ ಮಾಡಿದ್ರೆ ಇನ್ನೊಂದು 20,000 ರೂಪಾಯಿ ಸಾಲ ಆಗುತ್ತಷ್ಟೇ, ಪರಿಹಾರ ಸಿಗಲ್ಲ ಅದಕ್ಕೆ.
ಓಕೆ. ಯಾಕಂದರೆ 9 ತಿಂಗಳು 9 ದಿನ 9 ಗಂಟೆ ಆದಮೇಲೆ ಆ ಮಗು ಹೊರಗಡೆ ಅದಕ್ಕೆ ಬರಲೇಬೇಕದು ಅಲ್ವಾ?
ಬರಲೇಬೇಕು. ಹೌದು,
ನೀನು ಅದನ್ನು ಡಿಸೈಡ್ ಮಾಡಿದರೆ ಅದು ಹೆಂಗೆ ಚೇಂಜ್ ಆಗುತ್ತೆ ಅನ್ನೋ ನನ್ನ ಪ್ರಶ್ನೆ ಅಲ್ವಾ ಸರ್?
ಏನು ಚೇಂಜ್ ಆಗಲ್ಲ ಸರ್.
ಅದು ಹೆಂಗೆ ಅಂದರೆ, ನನ್ನ ಗೆರೆ ಹಿಂಗಿದೆ ಸರ್, ನನಗೆ ಆಪರೇಷನ್ ಮಾಡಿ ಈ ಗೆರೆನ ಸ್ವಲ್ಪ ಹಿಂಗೆ ಮಾಡಿ ಅಂದಂಗೆ.
ಈ 9 ತಿಂಗಳಲ್ಲಿ ಅಲ್ಲೊಂದು ಪ್ರೋಗ್ರಾಮಿಂಗ್ ಆಗೋಗಿದೆ, ಇವನು ಯಾವ ದಿನ ಹುಟ್ಟಬೇಕು, ಏನಾಗಬೇಕು, ಇವನ ಗುಣ ಏನು, ಇವನೇನು ಹೇಗಿರ್ಬೇಕು ಅಂತ. ಆ ಒಂದು ಟೈಮ್ ನೀನು ಚೇಂಜ್ ಮಾಡಿದ ತಕ್ಷಣ ಅದೇನು ಚೇಂಜ್ ಆಗಲ್ಲ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮೈಸೂರಿನ ಬಂದಿರುವಂಥ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಇವರು ಹಾಗೆ ನೋಡಿದರೆ ಒಬ್ಬ ಜ್ಯೋತಿಷಿ ಹೌದು ಮತ್ತು ವಾಸ್ತು ಕನ್ಸಲ್ಟೆಂಟ್ ಹೌದು, ಜ್ಯೋತಿಷ್ಯ ಶಿಕ್ಷಕರೂ ಹೌದು. ಯಾಕೆಂದರೆ ಅವರು ಕಳೆದ 14 ವರ್ಷಗಳಿಂದ ಮೈಸೂರಿನಲ್ಲಿ ಮಾಯಕಾರ ಗುರುಕುಲ ಅನ್ನೋ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಆ ಒಂದು ಸಂಸ್ಥೆ ಮೂಲಕ ಸುಮಾರು 13,000 ವಿದ್ಯಾರ್ಥಿಗಳಿಗೆ ಅವರು ಬೋಧನೆ ಮಾಡಿದ್ದಾರೆ ಮತ್ತು ಆ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನವನ್ನು ಆ ಮೂಲಕ ಕಂಡುಕೊಂಡಿದ್ದಾರೆ. ಸೊ ಹೀಗೆ ಜ್ಯೋತಿಷದಲ್ಲಿ ಅಪಾರ ಆಸಕ್ತಿ ಹೊಂದಿರುವಂಥ, ಅದರ ಕಲಿಕೆಯಲ್ಲಿ ಅಪಾರ ಆಸಕ್ತಿ ಹೊಂದಿರುವಂಥ, ಅದನ್ನು ಕನ್ನಡದಲ್ಲಿ ಕಲಿಸಬೇಕು ಅನ್ನೋ ಹೋರಾಟದಲ್ಲಿ ಕೂಡ ಅವರು ಪಾಲ್ಗೊಂಡಿರುವಂಥ ಮೂಗೂರು ಮಧು ದೀಕ್ಷಿತ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಗುರುಗಳೇ.
ನಮಸ್ಕಾರ sir.
Welcome to the show. ನಮಸ್ತೆ.
ಸೊ ನಾನು ಮಧು ಅವ್ರ ಜೊತೆ ಇದೇ ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅವ್ರು ಹೇಳಿದರು, ನಾನು 2011ನೇ ಇಸ್ವಿನಲ್ಲಿ ಸುವರ್ಣ ನ್ಯೂಸಲ್ಲಿ ನಾನೊಂದು ಕಾರ್ಯಕ್ರಮ ಮಾಡಿದಾಗ ಅವ್ರು ಬಂದಿದ್ದರು ಅಂತ. ನಾನು 2011ನೇ ಇಸ್ವಿನಲ್ಲಿ ಸುವರ್ಣ ನ್ಯೂಸಲ್ಲಿ ಜ್ಯೋತಿಷ್ಯ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ, ಅದರಲ್ಲಿ ತಾವು ಪಾಲ್ಗೊಂಡು ಖುಷಿ ಆಯ್ತು ನನಗೆ, ಮತ್ತೆ ಮೀಟ್ ಮಾಡ್ತಾ ಇದ್ದೀವಿ. ಸೊ ಸರ್, ಮೊದಲನೇದಾಗಿ ಹೇಗಿದ್ದೀರಾ?
ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಆರಾಧ್ಯ ದೈವನಾಗಿರುವಂತಹ ಮಲೆಮಾದೇಶ್ವರನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, ಮೊದಲನೇದಾಗಿ ಗೌರಿ ಸರ್, ನಿಮ್ಮ ಜೊತೆ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು ಬಹಳ ಸಂತೋಷದ ವಿಚಾರ. ಅದಕ್ಕಿಂತ ಹೆಚ್ಚಾಗಿ 11 ವರ್ಷದ ಆದಮೇಲೆ ನಾನು ಕಾಯ್ತಾ ಇದ್ದೆ ನಿಮ್ಮನ್ನು ಭೇಟಿ ಮಾಡ್ಬೇಕು, ನಿಮ್ಮ ಜೊತೆ ಕಾರ್ಯಕ್ರಮ ಮಾಡಬೇಕು ಅಂತ. ಯಾಕೆಂದರೆ ಅದೊಂದು ಕೋಇನ್ಸಿಡೆಂಟ್ ಪ್ರೋಗ್ರಾಮ್ ಏನಂದರೆ ನಿಮ್ಮದು ಒಂದು 2-3 ಎಪಿಸೋಡ್ ಆಲ್ರೆಡಿ ಆಗ್ಬಿಟ್ಟಿತ್ತದು. ಆಗ ನನಗೆ ಏನೋ ಒಂದು ಹಠ, ನಾನು ಇನ್ನೂ ಆವಾಗ ಆರಂಭದ ಹಂತದಲ್ಲಿದ್ದಂಥ ವ್ಯಕ್ತಿ ನಾನು. ಏನೋ ಈ ಕಲಿಕೆಯ ಸಂದರ್ಭದಲ್ಲಿ ನಿಮಗೂ ಗೊತ್ತು, ಅದು ಏನೋ ಒಂದು ಜೋಶು, ಒಂದು ಏನೋ ಒಂದು ಇರುತ್ತೆ. ಆವಾಗ ಬಂದಾಗ ಗೊತ್ತಾಯಿತು ನಿಮ್ಮ ಪ್ರೋಗ್ರಾಮ ಪ್ರಬುದ್ಧತೆ ಜೊತೆಗೆ ನಾವು ಇನ್ನೂ ಏನು ಕಲಿಬೇಕು, ಏನು ಮಾಡಬೇಕು ಅನ್ನುವಂಥದ್ದು ಅಲ್ಲಿಂದ ಗೊತ್ತಾಯಿತು. ಅಲ್ಲಿಂದ ನಿರಂತರವಾದ ಅಧ್ಯಯನ ಆದಮೇಲೆ ಮತ್ತೆ ನಿಮ್ಮನ್ನು 11 ವರ್ಷ ಆದಮೇಲೆ ಭೇಟಿ ಮಾಡಿದ್ದೀನಿ.
So
indirectly ನಾನು ನಿಮ್ಗೊಂದು ಫ್ಯಾನ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ, ಅದೊಂದು ಮುಖಸ್ತುತಿ ಅಲ್ಲ. ಪ್ರಾಮಾಣಿಕವಾಗಿ ನಿಮ್ಮನ್ನು ಭೇಟಿ ಮಾಡೋಕ್ಕೆ ನಾನು ಒಂದು 3-4-5 ಸರಿ ಭೇಟಿ ಪ್ರಯತ್ನ ಮಾಡಿ ನಮ್ಮ ಆತ್ಮೀಯರಿಂದ ನೀವು ಭೇಟಿ ಆದ್ರಿ.
thank you very much ಮತ್ತು welcome to Gaurish Akki studio. So ನಾನು ಮಧು ಅವ್ರ ಬಗ್ಗೆ ಹೇಳಿದೆ, ಒಬ್ಬ ಜ್ಯೋತಿಷಿಗಳನ್ನ ನಾವು ಅಂದ್ರೆ ನೋಡ್ತೀವಿ, ಆದರೆ ಕಲಿಕೆಯಲ್ಲಿ ಆಸಕ್ತಿ ಇರುವಂಥವ್ರು ತುಂಬ ಕಡಿಮೆ ಸಿಗ್ತಾರೆ. ಸೊ ಅವರು ಕಲಿಕೆಯನ್ನು ಮತ್ತು ಕನ್ನಡದಲ್ಲಿ ಕಲಿಕೆಯನ್ನು ಪ್ರಮೋಟ್ ಮಾಡ್ತಾರೆ, ನಂಗೆ ಭಾಳ ಖುಷಿ ಆಯಿತು. ಸೊ ಇವತ್ತು ಈ ಒಂದು ಸರಣಿಯಲ್ಲಿ ನಾವು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಮೊದಲನೇದಾಗಿ ಜ್ಯೋತಿಷದ ಬಗ್ಗೆನೇ ನಾನು ಮಾತಾಡ್ತೀನಿ. ಯಾಕೆಂದರೆ ನಾವು ಎಷ್ಟು ಸಲ ಅದ್ರ ಬಗ್ಗೆ ಹೇಳಿದ್ರು ಕೂಡ ಇನ್ನೂ ಒಂದಷ್ಟು ಫಂಡಮೆಂಟಲ್ ಆಗಿರುವಂಥ, ಬೇಸಿಕ್ ಆಗಿರುವಂಥ ಪ್ರಶ್ನೆಗಳು ಜನರ ಮನಸ್ಸಲ್ಲಿರ್ತವೆ. ಹೀಗಾಗಿ ಅಲ್ಲಿಂದನೇ ನಾವು ಶುರು ಮಾಡೋಣ. ಗುರುಗಳೇ, ಮೊದಲನೇ ಪ್ರಶ್ನೆ, ಜ್ಯೋತಿಷ್ಯ ಅನ್ನೋದು ಎಷ್ಟು ವೈಜ್ಞಾನಿಕ? ಹೇಗೆ ಈಗ ನಾವು ಯಾಕೆ ಈ ಪ್ರಶ್ನೆ ಬರುತ್ತೆ ಅಂತಂದರೆ, ನಾವು ಬೇರೆ ಎಲ್ಲದಕ್ಕೂ ಕೂಡ ಈಗ ಫಾರ್ ಎಕ್ಸಾಂಪಲ್ ಒಂದು ಟ್ಯಾಬ್ಲೆಟ್, ಈಗ ಪ್ಯಾರಾಸಿಟಮಲ್ ತೊಗೊಂಡ್ರೆ ಯಾಕೆ ಜ್ವರ ಕಡಿಮೆ ಆಗುತ್ತೆ ಅಂತ ಕೇಳಿದರೆ ಡಾಕ್ಟರ್ ಹೇಳ್ತಾರೆ, ಅಥವಾ ಅದ್ರ ಹಿಂದೆ ಇರುವಂಥ ವ್ಯಕ್ತಿಗಳು ಹೇಳ್ತಾರೆ, ನೋಡಿ ಇದರಲ್ಲಿ ಈ ಅಂಶಗಳಿದೆ, ಇದು ನಿಮ್ಮ ದೇಹದ ಮೇಲೆ ಈ ಥರ ಪ್ರಭಾವ ಇರೋದ್ರಿಂದ ನಿಮ್ಮ ದೇಹ ತಂಪಾಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸೊ ಹೀಗಾಗಿ ನಾವು ನಂಬ್ತೀವಿ ಅದನ್ನು, ಓ ಹೌದಲ್ವಾ ಅಂತ ಹೇಳಿ. ಬಟ್ ಜ್ಯೋತಿಷ್ಯಕ್ಕೆ ಆ ಥರ ಏನು ಒಂದು ಲಾಜಿಕಲ್ ಆಗಿರೋ ಆನ್ಸರ್ ಕೊಡ್ಬೋದು ಗುರುಗಳೇ?
ತುಂಬ ಒಳ್ಳೆ ಪ್ರಶ್ನೆ ಸರ್. ಆ್ಯಕ್ಚುಲಿ ನೋಡಿ, ನೀವು ಹೇಗೆ ಒಂದು ಮೆಡಿಸಿನಲ್ಲಿ ಅದರದ್ದೇ ಆದ ಒಂದು ಕಂಟೆಂಟ್ ಇರುತ್ತೆ, ಇದನ್ನು ತಗೊಂಡ್ರೆ ಒಳ್ಳೇದಾಗತ್ತೆ ಅಂತ ಇರುತ್ತೋ, ಸೇಮ್ ಕಾನ್ಸೆಪ್ಟನ್ನು ನಮ್ಮ ಋಷಿಮುನಿಗಳು ಬ್ರಹ್ಮ ಸೃಷ್ಟಿ ಟೈಮಲ್ಲೇ ಇದನ್ನು ಮಾಡಿಬಿಟ್ಟಿದ್ದಾನೆ.
ಓಕೆ.
ಜ್ಯೋತಿಷ್ಯವನ್ನು ನಾವೆಲ್ಲರೂ ಅರ್ಥ ಮಾಡ್ಕೋತಾ ಇರೋದೇ ಫಸ್ಟ್ ಆಫ್ ಆಲ್ ತಪ್ಪು. ಹೇಗೆ ಅಂದರೆ, ಜ್ಯೋತಿಷಿಗಳ ಹತ್ರ ನಾವು ಯಾಕೆ ಹೋಗ್ತೀವಿ ಸಾಮಾನ್ಯವಾಗಿ? ಜ್ಯೋತಿಷಿಗಳ ಹತ್ರ ಹೋದರೆ ನನಗೇನೋ ದೋಷ ಇದೆ, ನನಗೇನೋ ಸಮಸ್ಯೆ ಇದೆ, ನನಗೇನೋ ಸಾಲ ಇದೆ, ನನಗೇನೋ ಪ್ರಾಬ್ಲಮ್ ಇದೆ, ನನಗೇನೋ ಮದುವೆ ಆಗಿಲ್ಲ, ಈ ವಿಷಯವನ್ನು ಕೇಳಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ನಾನು ಹೇಳ್ತೀನಿ, ಜ್ಯೋತಿಷ್ಯ ಪರಿಹಾರವೇ ಅಲ್ಲ, ಜ್ಯೋತಿಷ್ಯ ಪರಿಹಾರ ಭಾಗವೇ ಅಲ್ಲ.
ಹ್ಞೂ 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 ಹ್ಞೂ
ಒಂದು ಕಡೆ ಹೇಳ್ತದೆ, ಬ್ರಹ್ಮ ಹೇಳ್ತಾನೆ, ಆಯುಕರ್ಮಾಣಿ ವಿದ್ಯಾಚ ವಿತ್ತಂ ಮರಣಮೇವಚ ಪಂಚಾತಾನಿ ಸೃಜಂತಿ ಗರ್ಭಸ್ಥಿತಿ ದೇಹಿನಃ ಅಂತ. ಅಂದರೆ ಅವನು ಗರ್ಭದಲ್ಲಿರುವಾಗೆ ಡಿಸೈಡ್ ಮಾಡಿರ್ತಾನೆ, ನೀನು ಎಷ್ಟು ಬ್ಯಾಲೆನ್ಸ್ ಕರ್ಮವನ್ನು ತಗೊಂಡಿದ್ಯೋ. ಜ್ಯೋತಿಷ್ಯ ಸಂಪೂರ್ಣವಾದ ಕರ್ಮ ಥಿಯರಿ.
ಕರ್ಮ ಥಿಯರಿ. ಓಕೆ.
ಕರ್ಮ ಥಿಯರಿ ಅದರಲ್ಲಿ ಏನಾಗಿರುತ್ತೆ, ಆಯಸ್ಸು, ಕರ್ಮ, ವಿದ್ಯೆ, ಹಣ ಮತ್ತೆ ಮರಣ, ಈ ಐದು ಕೂಡ ನಿಂದಿದೆ ಅಂತ ಅವನು ಡಿಸೈಡ್ ಮಾಡಿ ಕಳಿಸ್ಬಿಟ್ಟಿದ್ದಾನೆ.
ನೀನು ಹೀಗೆ ಅಂತ ಹೇಳಿ, ನಿನ್ನ ಆಯುಸ್ಸು ಹೀಗೆ, ನಿನ್ನ ಕರ್ಮ ಹೀಗೆ.
ನಿನ್ನ ತಂದೆ ತಾಯಿ ಇದೆ, ನಿನ್ನ ಸಾವು ಇವತ್ತೇ ಬರೋದು, ನಿನ್ನ ನೇಚರ್ ಆಫ್ ವರ್ಕ್ ಇದೆ, ನಿನ್ನ ಗುಣಧರ್ಮ ಇದೆ, ಆದರೆ ನಿನಗೆ ಒಂದು ಬುದ್ಧಿ ಕೊಟ್ಟಿದ್ದೀನಿ, ಇದರಲ್ಲಿ ಇದನ್ನು ಬದಲಾಯಿಸ್ಕೊ.
ಹಾಂ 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 ಓಕೆ ಓಕೆ ಓಕೆ. ಹ್ಞೂ
ನಿನಗೆ ಹಣ ಕೊಟ್ಟಿದ್ದೀನಿ, ಬ್ಯಾಂಕ್ ಬ್ಯಾಲೆನ್ಸ್ ಕೊಟ್ಟಿದ್ದೀನಿ, 10 ರೂಪಾಯಿ ಕೊಟ್ಟಿದ್ದೀನಿ ನಿನಗೆ, ಇದನ್ನು ಜಾಸ್ತಿ ಮಾಡ್ಕತಿಯ ಕಮ್ಮಿ ಮಾಡ್ಕತಿಯ ನೀನು ಡಿಸೈಡ್ ಮಾಡು.
ಓ ಸೂಪರ್. Okay okay okay. ಹ್ಞೂ ಹ್ಞೂ ಹ್ಞೂ
ಅದನ್ನೇ heaven luck, man luck, earth luck ಅಂತ ಡಿಸೈಡ್ ಮಾಡಿದ. ಮೂರು heaven luck, man luck, earth luck ಅಂತ 3 ಲೇಯರ್ ಮಾಡಿದ್ದಾನೆ ಸೃಷ್ಟಿಕರ್ತ.
Heaven luck. Okay okay okay.
ಹೇಗೆ ಅಂದರೆ, ನೋಡಪ್ಪ, ನಾನು ನಿನ್ನನ್ನು ಈಗ ಸೃಷ್ಟಿ ಮಾಡಿಬಿಟ್ಟಿದ್ದೀನಿ, ಇದನ್ನು ಬದಲಾಯಿಸೋಕ್ಕಾಗಲ್ಲ ನೀನು, ಆದರೆ ನಿನಗೆ ಬುದ್ಧಿ ಅಂತ ಕೊಟ್ಟಿದ್ದೀನಿ, ಇದೇ ಮ್ಯಾನ್ ಲಕ್.
ಹ್ಞೂ ಹ್ಞೂ
ಈ ಕರ್ಮ ಇದೆಯಲ್ಲ, ಅದು ಒಳ್ಳೆ ಕರ್ಮನೂ ಇರ್ಬೋದು. ನೋಡಿ, ನೀನು ಏನೇನೋ ಕರ್ಮ ಮಾಡ್ಬಿಟ್ಟಿದ್ಯಾ, ಅದಕ್ಕೆ ಒಂದು ನಿನ್ನ ಬಡತನದಲ್ಲಿ ಹುಟ್ಟಿದ್ಯಾ, ತುಂಬ ಕಷ್ಟದಲ್ಲಿ ಹುಟ್ಟಿದ್ಯಾ, ಆದರೆ ನಿಂಗೆ ಬುದ್ಧಿ ಕೊಟ್ಟಿದ್ದೀನಿ ನಾನು, ಅದರಿಂದ ನೀನು ಬದಲಾಯಿಸ್ಕೊಳ್ಳೋಕೆ ಅವಕಾಶ ನಿಂಗೆ ಕೊಟ್ಟಿದ್ದೀನಿ.
Okay okay okay. ಹ್ಞೂ
ನಿನ್ನ ಏನು ಡಿಸೈಡ್ ಮಾಡ್ತೀಯಾ ಅದ್ರ ಮೇಲೆ ಎಲ್ಲವೂ ಡಿಸೈಡ್ ಆಗುತ್ತೆ. ಮೂರನೇ ಲಕ್ ಬಂದು ಅರ್ತ್ ಲಕ್ ಅಂತ, ನೀನು ಭೂಮಿ ಲಕ್ ಅಂತ.
ಅರ್ತ್ ಲಕ್ ಅಂದರೆ ಭೂಮಿ. ಓಕೆ.
ಅಂದರೆ ನೀನು ಯಾವ ವಾತಾವರಣದಲ್ಲಿ ಇರ್ತೀಯ, ಯಾರ ಸಂಘವನ್ನು ಮಾಡ್ತೀಯ, ಇವು ಮೂರು ಸೇರಿದ್ರೆ ಮಾತ್ರ ನಿನ್ನ ಜೀವನ ಆಗುತ್ತೆ.
ಓಹೋ, ಸೂಪರ್.
ಇದೇ ಜ್ಯೋತಿಷ್ಯದ ಮೂಲ ಕಾನ್ಸೆಪ್ಟು. ಈಗ ಎಕ್ಸಾಂಪಲ್ಲು ಕೃಷ್ಣ ಒಂದು ಕಡೆ ಹೇಳ್ತಾನೆ, ನೋಡಪ್ಪ, ನಾಮ ನಕ್ಷತ್ರ ಹೇಳುವಾಗ ಜ್ಯೋತಿಷ್ಯ ಅನ್ನೋದು ಕರ್ಮ ಥಿಯರಿ ಆಧಾರದ ಮೇಲೆ ಆಗಿದೆ. ಅದಕ್ಕೆ ರಾಮ ಮತ್ತು ರಾವಣ ಇಬ್ಬರದು ಒಂದೇ ನಕ್ಷತ್ರ, ಒಂದೇ ರಾಶಿ.
ಹೌದಾ?
ಕರೆಯುವಂಥದ್ದು ನಾಮಾಕ್ಷರಗಳು ಅಂತ ಕರಿತೀವಿ ನಾವು, ರಾಮಾಕ್ಷರಗಳು.
ಓಕೆ, ನಾಮಾಕ್ಷರಗಳು. ಹ್ಞೂ ಹಾಂ ಓಕೆ, ಎರಡು ರಾಯಿಂದನೇ ಶುರು ಆಗುತ್ತೆ.
ರಾಮ ಮತ್ತು ರಾವಣ ಎರಡು ಒಂದೇ ಅಕ್ಷರ ಬರುತ್ತೆ, ರಾ ಇಂದನೇ ಶುರುವಾಗುತ್ತೆ.
ಹೌದು,
ಆ ಇಬ್ರು ರಾಜನೇ, ಅವರ ಕರ್ಮದ ಪ್ರಕಾರ ಅವರು ರಾಜನೇ, ಅದಕ್ಕೆ ಅವರಿಬ್ರು ರಾಜರಾಗಿದ್ರು. ಆದರೆ ಅವನು ಮ್ಯಾನ್ ಲೆಕ್ಕಲ್ಲಿ ಏನು ಮಾಡಿದ್ರು, ಅವ್ರು ತೆಗೆದುಕೊಂಡಂಥ ತಪ್ಪು ನಿರ್ಧಾರಗಳಿಂದ ಒಬ್ಬ ದೇವರಾದ, ಇನ್ನೊಬ್ಬ ರಾಕ್ಷಸನಾದ.
Correct correct. ಹ್ಞೂ ಹ್ಞೂ ಹ್ಞೂ
ಅದು ಅವನು ಯಾಕೆ ಹಂಗಾದ ಅಂದರೆ, ಅವನು ಸುತ್ತ ಯಾವ ವಾತಾವರಣ ಇತ್ತು, ಅವನ ಗುಣಧರ್ಮಗಳು ಬಂತು, ಭೂಮಿ ಲಕ್ಕ.
ಭೂಮಿ ಲಕ್.
ಈಗ ಎಕ್ಸಾಂಪಲ್ ಸರ್, ನನ್ನ ಮಗುನೂ ಒಂದೇ ನಕ್ಷತ್ರದಲ್ಲಿ ಹುಟ್ಟಿರುತ್ತೆ, ನಿಮ್ಮ ಮಗುನೂ ಒಂದೇ ನಕ್ಷತ್ರದಲ್ಲಿ ಹುಟ್ಟಿದ್ರೆ, ನಿಮ್ಮ ಮನೆಯಲ್ಲಿದ್ದರೆ ಆ ಮಗು ಪುಸ್ತಕವನ್ನು ಓದುತ್ತೆ, ನಿರೂಪಣೆ ಮಾಡೋದು ಕಲಿಯುತ್ತೆ.
ಹ್ಞೂ ಕರೆಕ್ಟ್. ಹ್ಞೂ
ಅದೇ ಸೇಮ್ ಟೈಮಲ್ಲಿ ಹುಟ್ಟಿರುವಂಥ ಮಗು ನಿಮ್ಮ ಮನೇಲಿ ಇರೋ ಮಗು ನನ್ನ ಮನೇಲಿ ಏನಾದರೂ ಹುಟ್ಟಿದ್ರೆ ಅವ್ರ ಜಾತಕ ಏನಾದರೂ ಆಗಿರಲಿ, ಒಂದಷ್ಟು ಶ್ಲೋಕಗಳು, ಒಂದಷ್ಟು ಮಂತ್ರಗಳು, ಒಂದಷ್ಟು ಜ್ಯೋತಿಷವನ್ನು ಕಲಿತೆ.
ಕಲಿ.
ಇದೇ ವಾತಾವರಣ.
Correct correct.
ಇದರ ಆಧಾರದ ಮೇಲೇ ಜ್ಯೋತಿಷ್ಯ ಶಾಸ್ತ್ರ ನಿಂತಿರುವುದಂತೂ. ಮತ್ತೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿ
Oh, sorry to disturb, but ನನಗೆ ಒಂದು ಇದು ಭಾಳ ಇಷ್ಟ ಆಯ್ತು ನನಗೆ ಈ ವಿಚಾರ. ಹಿಂಗಾಗಿ ನಾನು ಇನ್ನೊಂದ್ಸಲ ಅದನ್ನು ಹೇಳ್ಬೇಕು ಅನ್ಕೊಂಡೆ. ನೋಡಿ, ಅಲ್ಲಿ ಹೆವನ್ ಲಕ್ಕು ಮತ್ತು ಅರ್ತ್ ಲಕ್ ಅಂತ ಇದೆಯಲ್ಲ, ಆ ಹೆವನ್ ಲಕ್ಕು ಅನ್ನೋದು ನೀವು ಡಿಸೈಡ್ ಮಾಡೋಂಗಿಲ್ಲ ಆ್ಯಕ್ಚುಲಿ.
ಇಲ್ಲ,
ಅರ್ತ್ ಲಕ್ನು ಕೂಡ ಬಹುತೇಕ ನೀವು ಡಿಸೈಡ್ ಮಾಡೋಂಗಿಲ್ಲ, ಒಂದು ಸ್ವಲ್ಪ ಮಾತ್ರ ಡಿಸೈಡ್ ಮಾಡಿ. ಯಾಕಂದರೆ ಫಾರ್ ಎಕ್ಸಾಂಪಲ್, ಈಗ ನಮ್ಮನೇಲಿ ಹುಟ್ಟಿದೀವಿ, ನಮ್ಮನೇಲಿ ಹುಡ್ತಿರೋ ನಿಮ್ಮನೇಲಿ ಹುಡ್ತಿರೋ ಅನ್ನೋದು ನೀವು ಡಿಸೈಡ್ ಮಾಡೋಂಗಿಲ್ಲ.
ಡಿಸೈಡ್ ಮಾಡಂಗಿಲ್ಲ,
ಆದರೆ ಹುಟ್ಟಿದ ಮೇಲೆ ಯಾರ ಜೊತೆಗಿರ್ತೀವಿ ನಾವು ಅನ್ನೋದನ್ನ ಅವರು ಡಿಸೈಡ್ ಮಾಡ್ಕೊಳ್ಬೇಕು.
ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಮಕ್ಕಳು ಬರೀ ಕೇವಲ ಜಾತಕದಿಂದನೇ ಅವರ ಲೈಫ್ ಡಿಸೈಡ್ ಆಗಲ್ಲ. ನೀವು ಆ ಮಕ್ಕಳಿಗೆ ಯಾವ ಸಂಸ್ಕಾರವನ್ನು ಕೊಡ್ತೀರೋ ಅದು ಕೂಡ ಮಗು ಮೇಲೆ ಪರಿಣಾಮವನ್ನು ಬೀರುತ್ತೆ.
ಯಾಕೆ ಅಂತಂದ್ರೆ ಈ ಮಾತು, ಈಗ ನನ್ನ ಮನೇಲಿ ಇಬ್ಬರು ಮಕ್ಕಳು ಅನ್ಕೊಳ್ಳಿ ಅಥವಾ ನಿಮ್ಮ ಮನೇಲಿ ಇಬ್ಬರು ಮಕ್ಕಳು ಅನ್ಕೊಳ್ಳಿ, ಇಬ್ಬರು ಒಂದೇ ಥರ ಇರೋದೇ ಇಲ್ಲ.
ಇರಲ್ಲ,
ಈಗ ನಾನೇ ಬೇರೆ ಇದ್ದೀನಿ, ನನ್ನ ತಮ್ಮನೇ ಬೇರೆ ಇದ್ದಾನೆ, ನಮ್ಮ ಅಕ್ಕನೇ ಬೇರೆ ಇದ್ದಾರೆ.
ಕರೆಕ್ಟ್,
ಸೊ ಹಾಗೆ ನಮ್ದು ಇಂಡಿವಿಜುವಲ್ ಒಂದು ಏನೋ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ.
100%
ನಾವೀಗ ಸುಮ್ಮನೆ ಎಕ್ಸಾಂಪಲ್ ಹೇಳ್ತಿರೋದು, ನಾನು ನನ್ನ ಅಣ್ಣ ಅಂತ ಅನ್ಕೊಳ್ಳಿ, ಇಬ್ಬರು ಹೊರಗಡೆ ಹೋಗ್ತೀವಿ, ನಾನೆಲ್ಲಿ ಹೋಗ್ತೀನಿ ಅವನೆಲ್ಲಿ ಹೋಗ್ತೀನಿ ಅನ್ನೋದ್ರ ಮೇಲೆ ನಮ್ಮ ಜೀವನ ಡಿಸೈಡ್ ಆಗುತ್ತೆ.
ಅನ್ನೋದು ಡಿಸೈಡ್ ಆಗುತ್ತೆ,
ಭಾಳ ಕರೆಕ್ಟ್ ಆಗಿದೆ.
ಇದು ಜ್ಯೋತಿಷ್ಯದ ಮೂಲ. ಅದಾದ ಮೇಲೆ ಇನ್ನೊಂದು ಬಹಳ ಪ್ರಮುಖವಾದ ವಿಷಯ ಹೇಳ್ತೀನಿ, ಮತ್ತು ಇದು ಕೇಳಿದ್ರೆ ಕೆಲವ್ರಿಗೆ ಆಶ್ಚರ್ಯ ಕೂಡ ಆಗ್ಬೋದು. ಗ್ರಹಗಳು ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರದೇ ಇಲ್ಲ.
ಓಕೆ, ಮತ್ತೆ ಗ್ರಹ ಗತಿ ಅಂತ ಒಂದು ವರ್ಡೇ ಇದೆ.
ಅದೇ ಗ್ರಹ ಗತಿ ಅಂದ್ರೆ ಏನು, ಎಷ್ಟು ಚೆನ್ನಾಗಿದೆ. ಗ್ರಹ ಗತಿ ಅಂದ್ರೆ ಸಂಚಾರ ಮಾಡೋದು ಅಂತ.
ಗತಿ ಅಂದ್ರೆ ಅದ್ರ ವೇಗ. Correct correct. ಹ್ಞೂ ಹ್ಞೂ
ಅಂದ್ರೆ ನೋಡಿ ಹೇಳ್ತದೆ, ಜಾತಸ್ಯ ಇದಂ ಜಾತಕಂ ಪುರುಷಸ್ಯ ಜನ್ಮಾಂತರಾರ್ಜಿತ ಸದಸತ್ಕರ್ಮಂ ಯದುಚ್ಯತೆ ತಜ್ಜಾತಕಂ ಅಂತ ಹೇಳ್ಬಿಟ್ರು. ಅಂದ್ರೆ ಮನುಷ್ಯ ಜನ್ಮಾಂತರಾರ್ಜಿತವಾಗಿ ಸತ್ಕರ್ಮ ದುಷ್ಕರ್ಮ ರೂಪವಾಗಿರುವಂತ ಫಲವನ್ನ ತಿಳಿಸುವಂಥದ್ದು ಜ್ಯೋತಿಷ್ಯ ಅಂತ ಹೇಳ್ಬಿಟ್ರು. ತಿಳಿಸ್ತಾ ಇದೆ ಅದು,
ಓಕೆ ಓಕೆ ಓಕೆ. ನಾನು ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ ನಿಮ್ಮ ಸತ್ಕರ್ಮಗಳ ಮತ್ತು ನಿಮ್ಮ ದುಷ್ಕರ್ಮಗಳ ಫಲವನ್ನು ತಿಳಿಸುವಂಥದ್ದು ಜ್ಯೋತಿಷ್ಯ.
ತಿಳಿಸುವಂಥದ್ದು is A indicative science.
ಹ್ಞೂ ಹ್ಞೂ
ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈಗ ಎಕ್ಸಾಂಪಲ್ ಸಾಡೆ ಸಾತಿ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಮಕರ ರಾಶಿ ಕುಂಭ ರಾಶಿಗೆ ಈಗ ಸಾಡೆ ಸಾತಿ ನಡೀತಾ ಇದೆ, ಮೀನರಾಶಿಯವ್ರಿಗೆ ಸಾಡೆ ಸಾತಿ ಪ್ರಾರಂಭ ಆಗಿದೆ. ಹಾಗಾದ್ರೆ ಹುಟ್ಟಿರೋರು ಎಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಇಲ್ಲ.
ಆಗ್ತಾ ಇಲ್ವಲ್ಲ.
ಹ್ಞೂ
ಸೂಚಿಸ್ತಾ ಇದೆ. ಅದರಲ್ಲಿ ಕೆಲವರಿಗೆ ತುಂಬ ಒಳ್ಳೇದಾಗಿದೆ, ಕೆಲವ್ರು ತುಂಬ ಪ್ರಾಬ್ಲಮ್ಸ್ ಆಗಿದೆ, ಇನ್ನು ಕೆಲವರಿಗೆ ಕೆಲವು ಪ್ರಾಬ್ಲಮ್ಸ್ ಆಗಿದೆ, ಒಳ್ಳೇದಾಗಿದೆ. ಯಾಕಾಗಿದೆ ಅಂದರೆ ನಿನ್ನ ಕರ್ಮದ ಆಧಾರದ ಮೇಲೆ ನೀನು ಒಳ್ಳೇದೇ ಮಾಡ್ಕೊಂಡು ಬಂದಿದ್ಯಾ, ಅದರಿಂದ ಆ ಸಂದರ್ಭದಲ್ಲಿ ಆಗುವಂಥ ತೊಂದರೆಗಳು ನಿನಗೆ ಕಮ್ಮಿ ಆಗಿದೆ. ಇಂಡಿಕೇಟಿವ್ ಸೈನ್ಸ್ ಏನಂದರೆ, ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಸೂಚಿತ ಶಾಸ್ತ್ರ. ಎಕ್ಸಾಂಪಲ್ ಅದನ್ನು ತುಂಬ ಸರಳವಾಗಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಚಂದ್ರನಿಗೆ, ಚಂದ್ರ ಪುರುಷ ಪುರಾಣಗಳ ಪ್ರಕಾರ ಅವನಿಗೆ 27 ಜನ ಹೆಂಡ್ತಿರು, ಅವರ 27 ನಕ್ಷತ್ರಗಳು. ಗುರು ಅವನು ಪುರುಷ, ಶುಕ್ರಾಚಾರ್ಯರು ರಾಕ್ಷಸರ ಗುರು, ಆದರೆ ಅವನು ನವಗ್ರಹಗಳಲ್ಲಿ ಒಬ್ಬ ಆದ, ಬಟ್ ಅವನನ್ನು ನಾವು ಸ್ತ್ರೀ ಅಂತ ಕರಿತೀವಿ, ಶುಕ್ರನನ್ನು ಸ್ತ್ರೀ ಅಂತ ಕರಿತೀವಿ, ಚಂದ್ರನನ್ನು ಸ್ತ್ರೀ ಅಂತ ಕರಿತೀವಿ.
ಶುಕ್ರನನ್ನ. ಓಕೆ. ಚಂದ್ರ ಪುರುಷ ಅಂದ್ರಿ.
ಪುರುಷ ಅಂದ್ರಿ, ಆದರೆ ಜ್ಯೋತಿಷ್ಯದಲ್ಲಿ ಸ್ತ್ರೀ ಅಂತ ಕರಿತೀವಿ. ಹೆಂಗ್ ಕರಿತೀವಿ ನಾವು ಅದನ್ನ?
ಓಕೆ.
ಅವನು ಸ್ತ್ರೀಗೆ ಕಾರಕ. ಅವನು ಈಗ ಮಹಿಳಾ ಸಮಾಜದ ಗೌರವ ಅಧ್ಯಕ್ಷರಿದ್ದಂಗೆ
ಹ್ಞೂ ಹ್ಞೂ ಓಕೆ. ಅವನ ಮಹಿಳೆ ಅಲ್ಲ, ಬಟ್ ಮಹಿಳಾ ಸಮಾಜದ ಅಧ್ಯಕ್ಷ.
ಶುಕ್ರ ಅಧ್ಯಕ್ಷ ಅಂತ. ಅಂದ್ರೆ ಇಡೀ ಜಗತ್ತಿನ ಸೃಷ್ಟಿಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಚಿಂತನೆಯನ್ನು ಮಾಡುವಾಗ, ತಾಯಿ ಬಗ್ಗೆ ಚಿಂತನೆಯನ್ನು ಮಾಡುವಾಗ ಚಂದ್ರನ ಆಧಾರದ ಮೇಲೆ, ಆ ಕಾರಕತ್ವದ ಮೇಲೆ ನೀನು ನೋಡು. ಶುಕ್ರ ಅವನ ಕಾರಕತ್ವದ ಮೇಲೆ ಹೆಂಡ್ತಿ, ಅವನು ಕಳತ್ರು, ಮದುವೆ ಆಗ್ಬೇಕಾ, ನಿನ್ನ ಕರ್ಮಾನುಸಾರೇಣ ನಿನ್ನ ಹೆಂಡತಿ ಹೇಗಿರ್ತಾಳೆ, ಅವಳ ಗುಣಧರ್ಮಗಳೇನು ಅಂತ ತಿಳ್ಕೊಬೇಕಾ, ಈ ಶುಕ್ರನ ಆಧಾರದ ಮೇಲೆ ನೋಡು, ತಿಳ್ಕೋ. ಇದನ್ನ ನಾವು ಕಾರಕತ್ವದ ಶಾಸ್ತ್ರ ಅಂತ ಕರಿತೀವಿ. ಅಂದ್ರೆ ಸೂಚಿಸ್ತವೆ ಅವು. ಈಗ ನಾನು ಜ್ಯೋತಿಷಿಗಳನ್ನ, ನನ್ನನ್ನು ನಾನೇನು ಅನ್ಕೋತೀನಿ ಅಂದರೆ, ನಾನೊಬ್ಬ ಟ್ರಾಫಿಕ್ ಪೊಲೀಸ್ ಅಂತ. ನಾನು ಯಾವುದೇ ದೇವರಲ್ಲ, ನಾನು ಯಾವುದೇ ದೊಡ್ಡ ಗುರುಗಳಲ್ಲ. ನಾನು ಪಾಠ ಮಾಡುವಂಥ ವಿದ್ಯಾರ್ಥಿಗಳು 4 ಜನ ನನ್ನ ಗುರುಗಳನ್ಬೋದು, ಬಿಟ್ಟರೆ ನಾನೊಬ್ಬ ಸಾಮಾನ್ಯ ವ್ಯಕ್ತಿ. ಯಾಕೆ ಅಂದರೆ ಟ್ರಾಫಿಕ್ ಪೊಲೀಸ್ ಏನು ಮಾಡ್ತಾರೆ ಅಂದರೆ, ನೋಡಪ್ಪ ರೆಡ್ ಲೈಟ್ ಬಂದಿದೆ ನಿಂತ್ಕೋ, ಯೆಲ್ಲೋ ಲೈಟ್ ಬಂದಿದೆ ಗಾಡಿ ಆನ್ ಮಾಡ್ಕೋ, ಗ್ರೀನ್ ಲೈಟ್ ಬಂದಿದೆ ನೀನು ಹೋಗು. ಹಂಗೆ ಈ ಜ್ಯೋತಿಷಿ ಏನು ಮಾಡ್ತಾನೆ ಅಂದರೆ, ನಿನ್ನ ಜಾತಕ, ನಿನ್ನ ಕರ್ಮಾನುಸಾರೇಣ ನಿನ್ನ ಜಾತಕದಲ್ಲಿ ಈ ದಶಾಭುಕ್ತಿಯಲ್ಲಿ ಕರ್ಮದ ಆಧಾರದ ಮೇಲೆ ಇದು ಟೈಮ್ ಚೆನ್ನಾಗಿಲ್ಲ ನಿನಗೆ, ಸ್ವಲ್ಪ ಸಮಾಧಾನವಾಗಿರು, ಇದೆಲ್ಲ ನಿನಗೆ ಆಗಿ ಬರುತ್ತೆ, ಈ ಸಂದರ್ಭದಲ್ಲಿ ನೀನು ಮಾಡು, ಈ ಸಂದರ್ಭದಲ್ಲಿ ನೀನು ಹೋಗೋದ್ರಿಂದ ಒಳ್ಳೇದಾಗುತ್ತೆ. ನಾನು ಸೂಚನೆಯನ್ನು ಕೊಡ್ಬೋದಷ್ಟೇ, ಆದರೆ ಡಿಸೈಡ್ ಫ್ಯಾಕ್ಟರ್ ಇಲ್ಲ, ನಾನು ರೆಡ್ ಲೈಟಲ್ಲಿ ಇದ್ದೀನಿ, ನಾನು ಫಾಸ್ಟಾಗಿ ಹೋಗ್ತೀನಿ ಅಂದರೆ ಆಕ್ಸಿಡೆಂಟ್ ಆಗುತ್ತೆ. ಮತ್ತು ಈ ಗ್ರಹಗಳು ಹೇಗೆ ಕೆಲಸ ಮಾಡ್ತವೆ ಅಂತಂದರೆ, ತೀವ್ರ ತಿರುವು, ಅಪಘಾತ ವಲಯ ಅಂತ ಬರೆದಿರುತ್ತೆ.
ಹೌದು.
ಪ್ರಭಾವ ಅಂದ್ರೆ ಏನು? ಆ ಬೋರ್ಡ್ ಬಂದು ನಮ್ಮನ್ನು ಆಕ್ಸಿಡೆಂಟ್ ಮಾಡಿಸ್ಬೇಕು, ಇದು ಪ್ರಭಾವ.
ಸಾರಿ, ಅರ್ಥ ಆಗಲಿಲ್ಲ.
ಪ್ರಭಾವ ಅಂದ್ರೆ ಏನು ಸರ್? ಈಗ ಪ್ರಭಾವ ಅಂದ್ರೆ ಸೂಚಿಸೋದು ಬೇರೆ.
ಓಕೆ. ಹಾಂ ಹಾಂ. ಹೌದು. ಹ್ಞೂ.
ಪ್ರಭಾವ ಅಂದ್ರೆ ಏನು? ನಾನು ಪ್ರಭಾವ ಅಂದ್ರೆ ನಾನೇ ಸರ್, ನೀವು ನಿಂತ್ಕೊಳ್ಳೇಬೇಕು, ಕುತ್ಕೊಳ್ಳೇಬೇಕು, ಹೊರಡಲೇಬೇಕು ನೀವು, ಇದು ಪ್ರಭಾವ. ಒಬ್ಬ ಮನುಷ್ಯನ ಮೇಲೆ ಪ್ರಭಾವ ಬೀರೋದು.
Okay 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 okay.
ಸೂಚಿಸೋದು ಅಂದ್ರೆ ನಾಮಫಲಕ ಇದ್ದಂಗೆ.
ಹಾಂ ಹಾಂ. Yes yes yes.
ಹಾಗೆ ತೀವ್ರ ತಿರುವು ಅಪಘಾತ ವಲಯ ಅಂತ ಬೋರ್ಡ್ ಇದೆ. ನೀನು ನಿನ್ನ ಬುದ್ಧಿಶಕ್ತಿಯನ್ನು ನೀನು ಕರೆಕ್ಟು, ಇಲ್ಲೊಂದು ಬೋರ್ಡ್ ಇದೆಯಪ್ಪ, ನಾನು ನಿಧಾನಕ್ಕೆ ಹೋಗ್ಬೇಕು ಅಂದ್ರೆ ನಿನಗೆ ಆಕ್ಸಿಡೆಂಟ್ ಆಗಲ್ಲ. ಇಲ್ಲ ಅಂತಂದರೆ ಇಲ್ಲ ನಾನು 120ರಲ್ಲೇ ಹೋಗ್ತೀನಿ ಅಂತಂದರೆ ಆಕ್ಸಿಡೆಂಟ್ ಆಗುತ್ತೆ.
ಕರೆಕ್ಟ್.
ಇದನ್ನೇ ಗ್ರಹಗಳು ಸೂಚನೆಯನ್ನು ಮಾಡ್ತವೆ.
Okay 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 okay. ಹ್ಞೂ
ಅದಕ್ಕೆ ಮುಂದಿನ ಭಾಗದಲ್ಲಿ ಹೇಳ್ತಾನವನು ಸಂಚಿತ ಪ್ರಾರಬ್ಧ ಆಗಾಮಿ ಕರ್ಮಗಳು ಅಂತ. ಸಂಚಿತ ಕರ್ಮಗಳು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ನೀನು ಆಲ್ರೆಡಿ ಹುಟ್ಟುವಾಗಲೇ ಅದು ಡಿಸೈಡ್ ಆಗಿ ಬಂದಿದೆ. ಈಗ ತುಂಬ ಜನ ನಮಗೆ ಮಗು ಆಗ್ತಾ ಇದೆ ಸರ್, ನಮ್ಗೊಂಚೂರು ಒಂದು ಒಳ್ಳೆ ಡೇಟ್ ಇಟ್ಕೊಟ್ಬಿಡಿ ಸರ್, ಟೈಮ್ ನೀಟಾಗಿ ಇಟ್ಕೊಟ್ಬಿಡಿ ಸರ್ ಮಗು ಆಗಲಿಕ್ಕೆ ಅಂತ. ನಾನು ಅವ್ರಿಗೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ, ಅಲ್ಲಪ್ಪ 9 ತಿಂಗಳು ಆಲ್ರೆಡಿ ಗರ್ಭದಲ್ಲಿದೆ, ನಿನ್ನ ತಂದೆ ಅವ್ರ ತಾಯಿ ಅಂತ ಡಿಸೈಡ್ ಆಗಿಬಿಟ್ಟಿದೆ. ಈ 9 ತಿಂಗಳಲ್ಲಿ ಅಲ್ಲೊಂದು ಪ್ರೋಗ್ರಾಮಿಂಗ್ ಆಗೋಗಿದೆ, ಇವನು ಯಾವ ದಿನ ಹುಟ್ಟಬೇಕು, ಏನಾಗಬೇಕು, ಇವನ ಗುಣ ಏನು, ಇವನೇನು ಹೇಗಿರಬೇಕು ಅಂತ. ಆ ಒಂದು ಟೈಮ್ ನೀನು ಚೇಂಜ್ ಮಾಡಿದ ತಕ್ಷಣ ಅದೇನು ಚೇಂಜ್ ಆಗಲ್ಲ. ಇದು ಕರ್ಮ.
ಓಕೆ.
ಅದಾದಮೇಲೆ ಎರಡನೇ ಭಾಗ ಪ್ರಾರಬ್ಧ.
ನೀವು ಹೇಳಿದ್ರಲ್ಲ ಸರ್, ಇದಕ್ಕೊಂದು ಆ್ಯಡ್ ಮಾಡ್ತೀನಿ. ಇದಕ್ಕೊಂದು ಇತ್ತೀಚೆಗೆ ನಾನು ಮೈಸೂರಿನವರೇ ಒಬ್ಬರು ಪ್ರೊಫೆಸರ್ ಜೊತೆ ಮಾತಾಡಿದೆ. ನನಗೊಂದು ಕಾಡ್ತಾ ಇತ್ತು. ಇತ್ತೀಚೆಗೆ ನಾನು ಹಾಸ್ಪಿಟ್ಲಿಗೆ ಹೋದಾಗ ಒಬ್ಬರು ನಂಗೆ ಹೇಳಿದರು, ನೋಡಿ ಸರ್, ಪೇರೆಂಟ್ಸ್ ಬಂದು ಈ ಸಿಸೇರಿಯನ್ ಹೆರಿಗೆ ಮಾಡುವಾಗ ಈ ಟೈಮಿಗೆ ಹೆರಿಗೆ ಮಾಡಿಸಿ ಅಂತ ಅಂತಾರೆ ಅಂತ ನಂಗೆ ಒಬ್ಬ ಡಾಕ್ಟರ್ ಹೇಳಿದರು. ನಾವು ಏನು ಮಾಡೋಕ್ಕಾಗಲ್ಲ, ಒಂದು ಆ ಕಡೆ ಈ ಕಡೆ ನೋಡ್ಕೊಂಡು ಮಾಡಿಸ್ತೀವಿ ಅಂದರು. ನಾನಂದೆ, ಮನುಷ್ಯ ಈಗ ಅಂದರೆ ಈಗ ಈ ನಕ್ಷತ್ರ ಈ ತಿಥಿ ಅಂಥೇಳಿ ಏನೋ ಒಂದು ಡಿಸೈಡ್ ಆಗುತ್ತೆ ಅನ್ನೋದು ಅದು ಬ್ರಹ್ಮಾಂಡದ ಒಂದು ಲೆಕ್ಕಾಚಾರ. ಆದರೆ ಆ ಲೆಕ್ಕಾಚಾರವನ್ನು ಮೀರಿ ಮನುಷ್ಯ ಮಾಡ್ಬೋದು ಅಂತಂದರೆ ಮತ್ತೆ ಏನು ಅದಕ್ಕೇನು ಅರ್ಥ ಏನಾಗಾದ್ರೆ ಅಲ್ವಾ?
ಯೂನಿವರ್ಸ್
ಈಗ ನಾನೇ ನನ್ನ ಯಾಕೆಂದರೆ 9 ತಿಂಗಳು 9 ದಿನ 9 ಗಂಟೆ ಆದಮೇಲೆ ಆ ಮಗು ಹೊರಗಡೆ ಅದಕ್ಕೆ ಬರಲೇಬೇಕದು ಅಲ್ವಾ?
ಬರಲೇಬೇಕು. ಹೌದು,
ನೀನು ಅದನ್ನು ಡಿಸೈಡ್ ಮಾಡಿದರೆ ಅದು ಹೆಂಗೆ ಚೇಂಜ್ ಆಗುತ್ತೆ ಅನ್ನೋದು ನನ್ನ ಪ್ರಶ್ನೆ ಅಲ್ವಾ ಸರ್?
ಏನು ಚೇಂಜ್ ಆಗಲ್ಲ ಸರ್.
ಅದು ಹೆಂಗೆ ಅಂದರೆ, ನನ್ನ ಗೆರೆ ಹಿಂಗಿದೆ ಸರ್, ನನಗೆ ಆಪರೇಷನ್ ಮಾಡಿ ಈ ಗೆರೆನ ಸ್ವಲ್ಪ ಹಿಂಗೆ ಮಾಡಿ ಅಂದಂಗೆ.
ಇನ್ನೊಂದು ಸರಳವಾಗಿ ಹೇಳ್ಬೇಕಂದ್ರೆ ಅಡುಗೆ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ. ನೀನು ರಾವು ಕಾಲ ಕಳ್ಕೊಂಡು ನನಗೆ ಅಡುಗೆ ಊಟಕ್ಕೆ ಹಾಕು ಅಂದರೆ ಆ ಊಟ ಆಲ್ರೆಡಿ ಅಡುಗೆ ಆಗಿದೆಯಲ್ಲ, ಅದೇನು ಚೇಂಜಸ್ ಆಗಲ್ಲ. ಅಡುಗೆ ಆಲ್ರೆಡಿ ಆಗೋಗಿದೆಯಲ್ಲ. ಹಾಗೆ ಮಗು ಗರ್ಭದಲ್ಲಿ 9 ತಿಂಗಳಾಗಿದೆ ಅಂದರೆ ಆಲ್ರೆಡಿ ಆ ಮಗು ಕರ್ಮ ಡಿಸೈಡ್ ಆಗಿಬಿಟ್ಟಿದೆ. ಇದರಿಂದ ಏನೂ ಚೇಂಜ್. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಆ ಮಗುಗೆ ತಾಯಿಗೆ ಇಬ್ಬರಿಗೂ ತೊಂದರೆ ಆಗಬಾರ್ದು. ಯಾವ್ದು ಒಳ್ಳೆ ಟೈಮಿಂಗ್ಸ್ ಇದೆಯೋ ಅವ್ರು ಡಾಕ್ಟ್ರಿಗೆ ಏನು ಮನ್ಸು ಕೊಡ್ತಾನೋ ದೇವರು, ಆ ಟೈಮಲ್ಲಿ ಮಾಡಿಸಿ. ಅದಾದಮೇಲೆ ಡಿಸೈಡ್ ಆಗಬೇಕದು ಒಳ್ಳೇದು ಕೆಟ್ಟದ್ದು ಜೀವನ ಅನ್ನುವಂಥದ್ದು. ಅದಾದಮೇಲೆ ಪ್ರಾರಬ್ಧದಲ್ಲಿ ಹೇಳುತ್ತೆ, ನೀನು ಈಗ ನೀನೇನು ಮಾಡ್ತೀಯ, ಪ್ರಾರಬ್ಧದಲ್ಲಿರೋದನ್ನ ಇವಾಗ ಅನುಭವಿಸ್ತೀವಿ, ಇವಾಗ ಮಾಡಿದ್ದನ್ನ ಮುಂದಿನ ದಿನಗಳಲ್ಲಿ ನಾವು ಆಗಾಮಿಯಲ್ಲಿ ಅನುಭವಿಸ್ಬೇಕಾಗ್ತದೆ.
ಓಕೆ, ಸಂಚಿತ ಅಂದರೆ ಮುಂಚೆ ಬಂದಿರೋದು.
ಮುಂಚೆ ಬಂದಿರೋದು ಆಲ್ರೆಡಿ ಬಂದಿರೋದು.
ಓಕೆ, ಪ್ರಾರಬ್ಧ.
ಪ್ರಾರಬ್ಧ ಅಂದರೆ ಆ ಸಂಚಿತದಲ್ಲಿರುವುದನ್ನು ಈಗ ಅನುಭವಿಸ್ತೀವಿ, ಈಗ ಮಾಡಿರೋದನ್ನ ನಾವು ಆಗಾಮಿಯಲ್ಲಿ ಅನುಭವಿಸ್ಬೇಕಾಗ್ತದೆ.
ಓಕೆ ಓಕೆ ಓಕೆ.
ಅದಕ್ಕೋಸ್ಕರ ನಾನು ಇನ್ನೂ ತುಂಬ ಸರಳವಾಗಿ ಹೇಳಬೇಕು ಅಂದರೆ, ನೀವು ಕೋಪಿಷ್ಟರು,
ಹ್ಞೂ ಹ್ಞೂ ಹ್ಞೂ
ನಾನು ಕೋಪಿಷ್ಟನಲ್ಲ. ಹಾಗಾದರೆ ನೀವು ಕೋಪಿಷ್ಟನ ಆಗಿರಬೇಕು ಅಂತ ಏನು ಹೇಳ್ತಾ ಇಲ್ಲ ಅದು ಶಾಸ್ತ್ರ. ನೀನು ಕೋಪಿಷ್ಟ ಅನ್ನೋದನ್ನ ಸೂಚಿಸ್ತಾ ಇದೆ, ಆದರೆ ಅದನ್ನು ಬದಲಾಯಿಸ್ಕೊಳ್ಳೋ ಶಕ್ತಿಯನ್ನು ದೇವರು ನಿಮಗೆ ಕೊಟ್ಟಿದ್ದಾನೆ. ಜ್ಯೋತಿಷ್ಯವನ್ನು ಅರ್ಥ ಮಾಡ್ಕೋಬೇಕಾಗಿರೋದು ನಾವು ಈ ರೀತಿಯಾಗಿ. ಜ್ಯೋತಿಷ್ಯವನ್ನು ಹೇಳಿರುವಂಥದ್ದು ಕೂಡ ಹೀಗೇನೆ. ನನ್ನ ಪ್ರತಿ ಒಂದು ಸಣ್ಣ ಸಣ್ಣ ಮೈನ್ಯೂಟ್ ವಿಚಾರಗಳನ್ನು ಡಿಕೋಡ್ ಮಾಡ್ಕೊಂಡ್ರೆ ಮಾತ್ರ. ಈಗ ಮುಂದೆ ನಾನು ತಿಳಿಸ್ತೀನಿ ನಿಮಗೆ ಏನಂತಂದರೆ, ನಿಮ್ಮಲ್ಲಿ ತುಂಬ ಲೆಕ್ಕಾಚಾರದ ವ್ಯಕ್ತಿ ಇದ್ದಾನ, ನಿಮ್ಮಲ್ಲಿ ಧರ್ಮದ ವ್ಯಕ್ತಿ ಇದ್ದಾನ, ನಿಮ್ಮಲ್ಲಿ ಮೋಕ್ಷದ ಚಿಂತನೆ ವ್ಯಕ್ತಿ ಇದ್ದಾನ, ನಿಮ್ಮಲ್ಲಿ ಆಸೆ ಇರುವಂಥ ವ್ಯಕ್ತಿ ಜಾಸ್ತಿ ಇದ್ದಾನ, ಕೋಪಿಷ್ಟ ಜಾಸ್ತಿ ಇದ್ದಾನ, ಇದನ್ನೆಲ್ಲ ಹೇಳ್ತಾ ಹೋಗುತ್ತೆ. ಅದನ್ನು ತಿಳ್ಕೊಂಡು ನಾನು ಯಾವ್ಯಾವ್ದು ಕಮ್ಮಿ ಇದೆ ಅದನ್ನು ಬದಲಾಯಿಸ್ಕೊಂಡು ನನ್ನ ಜೀವನದಲ್ಲಿ ಹೋದರೆ ನಾನು ಸಕ್ಸಸ್ ಆಗ್ತೀನಿ.
Okay okay
ನನಗೆ ಆಗದೇ ಇರೋದನ್ನು ನಾನು ಮಾಡಿದಾಗ ನಾನು ಫೇಲ್ಯೂರ್ ಆಗ್ತೀನಿ. ಇವಾಗ ಏನಾಗಿದೆ, ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಬಂದ್ಬಿಟ್ಟು ಸರ್ ಒಂದು 50 ಲಕ್ಷ ಸಾಲ ಆಗ್ಬಿಟ್ಟಿದೆ ಸರ್, ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡಿಕೊಟ್ಬಿಡಿ.
okay okay
ಆಯ್ತಪ್ಪ, 20,000 ರೂಪಾಯಿ ಹೋಮ ಮಾಡಿದ್ರೆ ಇನ್ನೊಂದು 20,000 ರೂಪಾಯಿ ಸಾಲ ಆಗುತ್ತಷ್ಟೇ, ಪರಿಹಾರ ಸಿಗಲ್ಲ ಅದಕ್ಕೆ.
okay okay
ಆದರೆ ಶಾಸ್ತ್ರ ಏನು ಹೇಳುತ್ತೆ, ನೀನು 50 ಲಕ್ಷ ಯಾವುದಕ್ಕೋ ಇನ್ವೆಸ್ಟ್ ಮಾಡ್ತಾ ಇದೆಯಾ, ಪಾರ್ಟ್ನರ್ ಮಾಡ್ತಾ ಇದೆಯಾ, ಅಥವಾ ಏನೋ ಒಂದು ಆಫೀಸ್ ಮಾಡ್ತಾ ಇದೆಯಾ, ಆ ಟೈಮಲ್ಲಿ ನೀನು ಕೇಳು, ನಿನಗೆ ಆಗತ್ತಾ ಇಲ್ವಾ, ನಾನು ಇದನ್ನು ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಈ ಟೈಮಲ್ಲಿ, ಇದನ್ನು ಸೂಚಿಸುತ್ತೆ ಅದು ಶಕುನ ಪ್ರಶ್ನೆ ಮೇಲೆ ತಿಳಿಸುತ್ತೆ, ನೀನು ಮಾಡ್ಬೋದಾ ಇಲ್ವಾ ಅಂತ. ನಾವು ಯಾರೂ ಇದನ್ನು ಮಾಡ್ತಾ ಇಲ್ಲ. ಆಮೇಲೆ ಹೋಗಿ ಕೇಳ್ತೀವಿ, ಅಯ್ಯೋ ಅವ್ರು ಎದುರಿಸ್ಬಿಟ್ರಪ್ಪ, ಅವ್ರೇನೋ ಮಾಡ್ಬಿಟ್ರಪ್ಪ ಅಂತ ಹೇಳ್ತೀವಿ. ಅದಕ್ಕೆ ನಾನು ಯಾವಾಗಲೂ ಏನು ಹೇಳ್ತೀನಿ ಅಂದರೆ, ನಿಮ್ಗೆ ಏನಕ್ಕೆ ಜ್ಯೋತಿಷ್ಯ ಕೇಳಬೇಕು ಅಂತಲೇ ಗೊತ್ತಿಲ್ಲ. ಮತ್ತು ನಾನು ಆವಾಗಲೇ ಹೇಳಿದೆ, ಜ್ಯೋತಿಷ್ಯಕ್ಕೂ ಪರಿಹಾರಕ್ಕೂ ಸಂಬಂಧ ಇಲ್ಲ ಅಂತ. ಆದರೆ ಜ್ಯೋತಿಷ್ಯದಲ್ಲಿ ಪರಿಹಾರ ಭಾಗ ಹೇಗೆ ಬಂತು, ಅದು ಕೂಡ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ನಮ್ಮಲ್ಲಿ ಪುರಾಣಗಳು ಇದೆ, ಆಗಮಶಾಸ್ತ್ರ ಇದೆ. ನಮ್ಮಲ್ಲಿ ವೇದ ಅಂದರೆ ನಾಲೆಡ್ಜ್, ಜ್ಞಾನ, ಅದು ಅಪರಿಮಿತವಾಗಿರುವಂಥ ಜ್ಞಾನ ಎಲ್ಲವೂ ಇದೆ ಅದರಲ್ಲಿ. ಆಗಮ ಅಂದರೆ ಆಚರಣೆ, ಜ್ಞಾನದ ಆಚರಣೆಯೇ ಆಗಮಶಾಸ್ತ್ರ.
okay okay okay
ಇದು ಹೇಗೆ ಬಂತು? ಪುರಾಣದಿಂದ ಬಂತು. ಹೇಗೆ ಅಂತಂದರೆ, ಮಾರ್ಕಂಡೇಯ ಮಹರ್ಷಿ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತು. ಅವರ ಜಾತಕದ ಪ್ರಕಾರ ಅವ್ರಿಗೆ 18 ವರ್ಷದ ಆಯಸ್ಸು ಡಿಸೈಡೆಡ್ ಆಗಿಬಿಟ್ಟಿದೆ, ಇದನ್ನು ಬದಲಾಯಿಸೋಕ್ಕಾಗಲ್ಲ. 18ನೇ ವರ್ಷಕ್ಕೆ ಯಮ ಬರ್ತಾನೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಗ್ರಹಗತಿಗಳು ನಿಮ್ಮ ಕರ್ಮಾನುಸಾರೇಣ ಸೂಚಿಸ್ಬಿಟ್ಟಿದೆ ಇದನ್ನು. ಆಗ ಮಾರ್ಕಂಡೇಯ ಡಿಸೈಡ್ ಮಾಡ್ತಾನೆ, ಇಲ್ಲ ನನಗಿಷ್ಟ ಇಲ್ಲ, ನಾನು ಶಿವನ ಮಹಾಭಕ್ತ, ಅವನನ್ನು ಕೇಳ್ಕೊತೀನಿ. ತಪಸ್ಸಾಗತ್ತೆ, ಒಂದು ಫೈನ್ ಡೇ ಅವನ ಆಯಸ್ಸು ಮುಗ್ದಿರುತ್ತೆ. ಅವನು ಬಂದು ಏನು ಮಾಡ್ತಾನೆ ಅಂತಂದರೆ ಪಾಶವನ್ನು ಹಾಕ್ತಾನೆ ಯಮ. ಆ ಪಾಶವನ್ನು ಹಾಕುವಂಥ ಸಂದರ್ಭದಲ್ಲಿ ಮಾರ್ಕಂಡೇಯ ಏನು ಮಾಡಿದ್ದಾನೆ, ಶಿವಲಿಂಗವನ್ನು ತಪ್ಕೊಂಡಿದ್ದಾನೆ. ಆಗ ಆ ಪಾಶ ಏನು ಮಾಡುತ್ತೆ ಅಂದರೆ, ಪರಮಭಕ್ತನಾಗಿರುವಂಥ ಶಿವನ ಮಾರ್ಕಂಡೇಯ ಮತ್ತು ಶಿವಲಿಂಗದ ಮೇಲೆ ಬಿದ್ದಾಗ ಶಿವ ಪ್ರತ್ಯಕ್ಷನಾಗ್ತಾನೆ.
ಹ್ಞೂ ಹ್ಞೂ
ಅವನು ತಪಸ್ಸಿಗೆ ಒಪ್ತಾನೆ, ಇಷ್ಟ ಆಗ್ತಾನೆ. ತಪಸ್ಸಿನ ಮೆಚ್ಚಿ ಅವನೇನು ಮಾಡ್ತಾನೆ ಅಂದರೆ, ಅವನ ಆಯಸ್ಸವನ್ನು ನಿನಗೆ ಸಾವೇ ಇಲ್ಲ ಅನ್ನುವಂಥ ಒಂದು ವರವನ್ನು ಅವನು ಕೊಟ್ಬಿಡ್ತಾನೆ, ಚಿರಂಜೀವಿ ಆಗುವಂಥ ವರವನ್ನು ಕೊಡ್ತಾನೆ.
ಓಕೆ, ಚಿರಂಜೀವಿ.
ಆಗ ಶಿವ ಇದ್ದವನೇನಾಗ್ತಾನೆ, ಮೃತ್ಯುವನ್ನೇ ಪೋಸ್ಟ್ಪೋನ್ ಮಾಡಿಬಿಟ್ಟ. ಅದಕ್ಕೆ ಅವನು ಮೃತ್ಯುಂಜಯನಾದ.
ಓಹೋ, ಓಕೆ ಓಕೆ ಹ್ಞೂ
ಅದಕ್ಕೆ ನಾವೇನು ಮಾಡಿದ್ವಿ, ಆ ಪುರಾಣ ಕಥೆಯನ್ನು, ಅದರ ಪ್ರೊಸೀಜರ್, ಆಗಮಶಾಸ್ತ್ರವನ್ನು ಜ್ಯೋತಿಷ್ಯಕ್ಕೆ ಮಿಕ್ಸ್ ಮಾಡ್ಕೋತೀವಿ.
ಹ್ಞೂ
ನೋಡಪ್ಪ, ನಿನ್ನ ಜಾತಕದಲ್ಲಿ ಅಷ್ಟಮ ಭಾವದಲ್ಲಿ ನಿನ್ನ ಜಾತಕದ ಪ್ರಕಾರ ಈಗ ದಶಾಭುಕ್ತಿ ಬರ್ತಾ ಇದೆ, ಇದು ಕಂಟಕ ಕಾಲ ಅಂತ ತೋರಿಸ್ತಾ ಇದೆ, ಅಪಮೃತ್ಯು ಅಂತ ತೋರಿಸ್ತಾ ಇದೆ. ಒಂದು ಕೆಲಸ ಮಾಡು, ಮಾರ್ಕಂಡೇಯನಿಗೆ ಆಯುಷ್ಯ ವೃದ್ಧಿ ಆಗಿದೆ ಅಂದಮೇಲೆ ನೀನು ಮೃತ್ಯುಂಜಯ ಪೂಜೆ ಮಾಡಿದ್ರೆ ನಿನ್ಗೆ ಒಳ್ಳೇದಾಗುತ್ತೆ ತಾನೆ. ಅದರಿಂದ ಒಂದು ಮೃತ್ಯುಂಜಯ ಜಪ, ಮೃತ್ಯುಂಜಯ ಪೂಜೆ ಮಾಡಿಸ್ಬಿಡು, ಅದರಿಂದ ಈ ಕಂಟಕ ದೋಷಗಳು ಕಮ್ಮಿ ಆಗಬಹುದು, ಕ್ಲಿಯರ್ ಆಗತ್ತೆ ಅಂತ ನಾವು ಹೇಳಂಗಿಲ್ಲ, ಇಲ್ಲಿ ಕಡಿಮೆ ಆಗ್ಬೋದು. ಯಾಕಂದರೆ ನಿನ್ನಲ್ಲಿರುವ ಪ್ರಾಮಾಣಿಕತೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತಲ್ಲ. ಅದಕ್ಕೆ ಒಂದು ಕಡೆ ಭಾಳ ಚೆನ್ನಾಗಿದೆ, ಏನಂತಂದರೆ, ಒಂದು ಹಸುವಿನ ಪ್ರತಿ ದೇಹದ ಅಂಗಾಂಗದಲ್ಲೂ ಹಾಲಿರುತ್ತೆ, ಕ್ಷೀರ ಇರುತ್ತೆ. ಆದರೆ ನೀವು ಕೆಚ್ಚಲ ಕೈ ಹಾಕ್ದಾಗ ಮಾತ್ರ ಹಾಲು ಬರುತ್ತೆ, ಯಾವುದೋ ಬಾಯಿಯಿಂದನೋ ಅಥವಾ ಇನ್ನೊಂದು ಎಲ್ಲಿಂದನೋ ಹಾಲು ಬರಲ್ಲ. ಹಾಗೆ ಭಕ್ತಿ ಅನ್ನುವಂತಹ, ಶ್ರದ್ಧೆ ಅನ್ನುವಂತಹ ಕೆಚ್ಚಲಿಗೆ ನಾವು ಕೈ ಹಾಕ್ದಾಗ ಮಾತ್ರ ಭಗವಂತನ ಅನುಗ್ರಹ ಆಗುತ್ತೆ ಅಂತ. ಆ ಲೆವೆಲ್ಗೆ ನಾವು ಹೋಗಬೇಕು ಅಂದರೆ ತುಂಬ ಕಷ್ಟಪಡಬೇಕಾಗತ್ತೆ. ಅದರಿಂದ ಇಲ್ಲಿ ಪರಿಹಾರಗಳು ಹೇಗೆ ಬಂತು ಅಂದರೆ, ಜಾತಕದ ಭಾಗದಲ್ಲಿ ಫಲಭಾಗವನ್ನು, ಅಂದರೆ ನಿಂದು ಈಗಿದೆ, ನಿನ್ನ ಕರ್ಮ ಈಗಿದೆ ಅಂತ ಸೂಚಿಸುತ್ತೆ.
ಫಲ ಜ್ಯೋತಿಷ್ಯ ಅಂದ್ರೆ ಅದೇನಾ?
ಫಲ ಜ್ಯೋತಿಷ್ಯ ಅಂದರೆ ಸೂಚಿತ ಶಾಸ್ತ್ರ ಅಂತ ಹೇಳ್ಬೋದು ನಾವು ಇದನ್ನು, ತಿಳಿಸುತ್ತೆ. ಆದರೆ ನಮ್ಗೆ ಆಗಮಗಳು ಪುರಾಣಗಳು ಪರಿಹಾರವನ್ನು ಸೂಚಿಸುತ್ತೆ, ನಾವು ಅದನ್ನು ಮಾಡ್ಬೋದು. ನಿಮ್ಮ ಕರ್ಮಾನುಸಾರೇಣ ಅದರ ಪ್ರತಿಫಲಗಳು ಸಿಗ್ತಾ ಹೋಗ್ತದೆ. ನಿನ್ನ ಉದ್ದೇಶ ಕರೆಕ್ಟಾಗಿರ್ಬೇಕಿಲ್ಲಿ, ನಿನ್ನ ಉದ್ದೇಶನೇ ಸರಿ ಇಲ್ಲ ಅಂದರೆ ಇದು ಪ್ರತಿಫಲ ಸಿಗೋದಿಲ್ಲ. ಈ ರೀತಿಯಾಗಿ ನಾವು ಜ್ಯೋತಿಷವನ್ನು ನೋಡಬೇಕಾಗ್ತದೆ.
ಸೊ ತುಂಬ ಚೆನ್ನಾಗಿ ಅವರು ಒಂದಷ್ಟು ವಿಚಾರಗಳನ್ನ ಎಕ್ಸ್ಪ್ಲೇನ್ ಮಾಡಿದರು. ಸರ್, ನಾನು ನಿಮಗೆ ನಿಮ್ಮ ಪರ್ಸ್ನಲ್ ಒಂದಷ್ಟು ವಿಚಾರಗಳು ಕೇಳಬೇಕು ನೋಡಿ. ನಿಮ್ಮ ಒಂದು ಹಿನ್ನೆಲೆ ಹೇಳ್ಬೋದು ಅಮುದವ್ರೆ, ನೀವು ಯಾಕೆ ಈ ಒಂದು ಮಾರ್ಗವನ್ನು ಆಯ್ಕೆ ಮಾಡ್ಕೊಂಡ್ರಿ? ಅಂದರೆ ಈಗ ನೀವು ಹೇಳಿದ್ರಲ್ಲ, ಈಗ ನಾನು ಯಾಕೆ ನಿರೂಪಕನಾದೆ, ಯಾಕೆ ನಾನು ಜರ್ನಲಿಸ್ಟ್ ಆದೆ <laughs> ಅಂತಂದರೆ ನನಗೂ ಗೊತ್ತಿಲ್ಲ. ನಾನು ಏನೋ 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 ಹುಡುಕ್ತಾ ಏನೋ ಏನೋ ಎಲ್ಲೋ ಬಂದು ಇಲ್ಲಿಗೆ ಬಂದು ನಿಂತ್ಕೊಂಡಿದೆ ಜೀವನ. ಸೊ ಇಲ್ಲಿಂದ ಏನೇನೋ ಏನೇನೋ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇದ್ದೀವಿ. ನಿಮಗೆ ಯಾಕೆ ಅನ್ನಿಸ್ತು ಈ ಒಂದು ಮಾರ್ಗವನ್ನು ಆಯ್ಕೆ ಮಾಡ್ಕೋಬೇಕು ಅಂತೇಳಿ?
ಇದು ಸ್ವಲ್ಪ ಎಮೋಷನಲ್ ವಿಷಯ ಇದು. ಏನಕ್ಕೆ ಅಂತಂದರೆ, ನಾವೆಲ್ಲ ನಮ್ಮ ತಂದೆ ಎಲ್ಲ ನರಸೀಪುರ, ಮೂಗೂರು ಈ ಥರ ಒಂದು ಪ್ರಾಂತ ಹಳ್ಳಿಯ ಇದ್ದಂಥವ್ರು ನರಸೀಪುರದಲ್ಲಿ ಬಂದು ಸೆಟ್ಲ್ ಆಗ್ತೀವಿ. ಆವತ್ತಿನ ಕಾಲಘಟ್ಟಕ್ಕೆ ನಮ್ಮ ತಂದೆ ಘಟಂ ಕಲಾವಿದರು, ಹಳ್ಳಿಗಳಿಗೆ ಹೋಗಿ ಘಟಂ ನುಡಿಸುವಂಥದ್ದು.
ಓಕೆ ಓಕೆ. ಹ್ಞೂ
ಅವತ್ತಿನ ದಿನ ಎಲ್ಲ ಘಟಂ ಕಲಾವಿದರಿಗೆಲ್ಲ 100 ರೂಪಾಯಿ 200 ರೂಪಾಯಿ ತುಂಬ ದೊಡ್ಡ ಅಮೌಂಟ್ ಅದು, ಸೈಕಲಲ್ಲಿ ಹೋಗ್ತಾ ಇದ್ದಿದ್ದು. ನಮ್ಮನ್ನು ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ದವರು. ಈ ಒಂದು ಅನ್ಎಕ್ಸ್ಪೆಕ್ಟೆಡ್ ನಾನು PCMCಗೆ ಸೇರ್ಕೋಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ ಸೈನ್ಸಲ್ಲಿ, PUCಯಲ್ಲಿ.
ಸೈನ್ಸಲ್ಲಿ, PUCನಲ್ಲಿ. ಹ್ಞೂ ಹ್ಞೂ
ನಾವು 7ನೇ ಕ್ಲಾಸ್ಗೆ ನಮ್ಮ ಇನ್ಷಿಯಲ್ ಕಲ್ತವ್ರು ನಾವು, MADHU ಅಂತ ಕಲ್ತವ್ರು ನಾವು. ನಮಗೆ ಇಂಗ್ಲೀಷ್ ಇಲ್ಲ. ಮೊದಲನೇ ವರ್ಷ PCMC ಅವಾಗ ತಾನೇ ಪ್ರಾರಂಭ ಆಗಿತ್ತು. ಮೊದಲನೇ ವರ್ಷ ಅವರೇ ಪಾಸ್ ಮಾಡಿಬಿಟ್ರು. ಎರಡನೇ ವರ್ಷ ಫೇಲ್ ಆಗ್ಬಿಟ್ವಿ ನಾವು.
ಓಕೆ ಓಕೆ. PUCನಲ್ಲಿ.
PUC second year fail ಆಯಿತು. ನೋಡಿ, ಪ್ರತಿ ಇದನ್ನೇ ನನ್ನ ಕರ್ಮ ತೀರಿ.
ಇದು ಇಡೀ ಜನ್ರೇಷನ್ಗಿದೆ ಸರ್ ಈ ಸಮಸ್ಯೆ. ನಮ್ಮ ಜನ್ರೇಷನು, ನಮ್ಗಿನ್ನ ಚಿಕ್ಕ ಜನ್ರೇಷನ್, ಎಲ್ಲ ಜನ್ರೇಷನ್ನು ಕೂಡ ನಾವು ಕನ್ನಡ ಮೀಡಿಯಮಲ್ಲಿ ಓದಿರ್ತೀವಿ, ನಾವು ಜಾಣ ಅಂತ ಅನಿಸ್ಕೊಂಡಿರ್ತೀವಿ, ನಮಗೆ ಸೈನ್ಸಲ್ಲಿ ಇಷ್ಟ ಇಲ್ಲಾಂದ್ರೂ ಹಾಕ್ತಾರೆ, ನಾವು ಸೈನ್ಸಲ್ಲಿ ಫೇಲ್ ಆಗ್ತೀವಿ.
ಹೌದು
ಅಲ್ಲಿ ಇಂಗ್ಲೀಷಲ್ಲಾದರೂ ಫೇಲ್ ಆಗ್ತಾರೆ, ಮ್ಯಾಥ್ಸಲ್ಲಾದರೂ ಫೇಲ್ ಆಗ್ತಾರೆ. ಒಟ್ಟಿನಲ್ಲಿ PUCನಲ್ಲಿ ಒಂದು ಡುಮ್ಕಿ ಹೊಡೆಯೋದು ಆ ಜನ್ರೇಷನ್ನ ಒಂದು, ಅದು ಒಂದು ಟ್ರೇಡ್ ಮಾರ್ಕ್ ಅದು.
ಹೌದು, ಅದು ಬದಲಾವಣೆ ಕೂಡ ಏನಾಗುತ್ತೆ, ಬದಲಾವಣೆ ಆಗುತ್ತೆ.
<laughs> ಓಕೆ, ಹೌದಾ? ಅದಾದ್ಮೇಲೆ ಬದಲಾವಣೆ ಆಗ್ತಾರೆ ನಿಮ್ಗೆ. ಕರೆಕ್ಟ್.
ಏನಾಗುತ್ತೆ, ನಮ್ಮ ತಾಯಿ ಮನೆ ಕಡೆ ತುಂಬ ಟ್ರೆಡಿಷನಲ್ ಫ್ಯಾಮಿಲಿ, ಮಠ ಮನೆಗಳು ಸಂಪರ್ಕ ಮತ್ತು ಈ ವರ್ಷಕ್ಕೆ ಭಿಕ್ಷೆಗೆ ಊರೂರಲ್ಲಿ ಬರುವಂಥದ್ದೆಲ್ಲ ದಾಸೋಹಕ್ಕೆಲ್ಲ ಇರುತ್ತೆ. ಅದು ನಮ್ಮ ಮನೇಲಿ ಸ್ವಲ್ಪ ಟ್ರೆಡಿಷನಲ್ ಫ್ಯಾಮಿಲಿ ಇತ್ತು. ನನ್ನ ಮನೆಯ, ನಾನಿದ್ದ ಮನೆಯ ಪಕ್ಕದಲ್ಲಿ ರಾಮಸ್ವಾಮಿ ಸರ್ ಅಂತ ಕೆಮಿಸ್ಟ್ರಿ ಮಾಸ್ಟರು, ಅವರು ವಿಪರೀತವಾದ ದೈವಭಕ್ತರು.
ಯಾವುದೇ ಒಬ್ಬ ವ್ಯಕ್ತಿ ಅದೇ ಸಬ್ಜೆಕ್ಟ್ ಇರುವಂತಹ ಮಾಸ್ಟರ್ ಪಕ್ಕದ ಮನೇಲಿದ್ದರೆ ನಿಮಗೆ ಗೊತ್ತು, ಫ್ರೀಡಮ್ ಇರಲ್ಲ.
ಕರೆಕ್ಟ್. ಹ್ಞೂ
ಸರಿ, ನಮ್ಮ ತಂದೆ ತಾಯಿಗೇನು ಅಂದರೆ ಅವತ್ತಿನ ದಿನದಲ್ಲಿ ಈ ಥರ ಶಾಸ್ತ್ರ ಕೇಳೋದು, ಮಠ ಮನೆಗಳ ಸಂಪರ್ಕ ಇದ್ದಿದ್ದರಿಂದ ಅವರ ಇಂಟೆನ್ಷನ್ ಇತ್ತು, ನನ್ನ ಮಗ ಏನೋ ಒಂಚೂರು ಪಂಚಾಂಗ ಗಿಂಚಾಂಗ ನೋಡೋದು ಕಲ್ತ್ಬಿಟ್ರೆ, ಅವಾಗೆಲ್ಲ ಏನಂದರೆ ಶಾಸ್ತ್ರ ಕೇಳೋಕ್ಕೆ 20-30 ರೂಪಾಯಿ 50 ರೂಪಾಯಿ ಕೊಟ್ಟರು ಅಕ್ಕಿ ದವಸ ಧಾನ್ಯಗಳು ಅಂತ ಕೊಡ್ತಾಯಿದ್ರು.
Correct correct.
ಇದರಿಂದ ಅವನ ಹೆಂಡತಿ ಮಕ್ಕಳನ್ನ ನೋಡ್ಕೊಳಕ್ಕೆ ಏನೋ ಒಂದು ಜೀವನಕ್ಕೆ ಒಂದು 3,000 5,000 ದುಡ್ಕೊಂಡು ಏನೋ ಮಾಡ್ತಾನೆ ಅನ್ನುವಂಥ ಇಂಟೆನ್ಷನ್ನಲ್ಲಿ ನನ್ನನ್ನು ಹೋಗು ಅಂದರು.
ಹ್ಞೂ
ನನಗೆ ಇದು ಕಲಿಯೋಕ್ಕೆ ಇಷ್ಟ ಇರಲಿಲ್ಲ. ನನ್ನ ಇಂಟೆನ್ಷನ್ ಏನು, ನರಸೀಪುರ ಬಿಟ್ಟು ಹೋದರೆ ಸಾಕು, ಪಕ್ಕದಲ್ಲಿ ಸರಿ ಇದ್ದಾರೆ, ಇಲ್ಲಿ ಫೇಲ್ ಆಗಿಬಿಟ್ಟಿದ್ದೀನಿ, ಪುನಃ ಹೋದರೆ ಪಾಸ್ ಆಗ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ. ಅದಾದಮೇಲೆ ಮಹಾರಾಜ ಸಂಸ್ಕೃತ ಪಾಠಶಾಲೆಗೆ ಬರ್ತೀನಿ. ಅಲ್ಲಿ ಸಾಮಾನ್ಯವಾಗಿ ಹೇಗಿರುತ್ತೆ ಅಲ್ಲಿ ಅಂದರೆ, ಇದನ್ನು ಕಲ್ತಿರುವಂಥವ್ರ ಮಕ್ಕಳು, ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥವ್ರು, ಅಲ್ಲಿ ಆಗಮಶಾಸ್ತ್ರಗಳು ಅಂತ ಬೇರೆ ಬೇರೆ ಪಾಂಚರಾತ್ರ ಆಗಮ, ವೀರಶೈವ ಆಗಮ, ಬೇರೆ ಬೇರೆ ಆಗಮಗಳಿರುತ್ತೆ. ಅಲ್ಲಿ ಕಲೀಲಿಕ್ಕೆ ಅವರ ಮಕ್ಕಳು ಬಂದಿರ್ತಾರೆ. ಯಾಕಂದರೆ ಆ ಸರ್ಟಿಫಿಕೇಟ್ ಇದ್ದರೆ ಅವ್ರಿಗೆ ಗೌರ್ನಮೆಂಟ್ ದೇವಸ್ಥಾನಗಳಲ್ಲಿ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ
ನಾನು ಅವ್ರ ಮಧ್ಯೆ ಹೋಗಿ ಸೇರಿಕೊಂಡೆ. ನನಗೆ ಮೊದಲನೇ ವರ್ಷ ನಾನು ಎಲ್ಲಿಗೆ ಬಂದಿದ್ದೀನಿ, ನಾನು ಏನು ಮಾಡ್ತಾಯಿದ್ದೀನಿ, ನನಗೇನೂ ಅರ್ಥ ಆಗಲಿಲ್ಲ. ಅದಾದಮೇಲೆ ಇದ್ರ ಬಗ್ಗೆ ನಾನು ಬೇರೆ ಬೇರೆ ಎಲ್ಲ ಕಡೆ ಕಲಿಯೋಕ್ಕೆ ಹೋದಾಗ ಒಂದಷ್ಟು ಜನ ಹೇಳ್ಕೊಟ್ರು, ಒಂದಷ್ಟು ಜನ ಅವಮಾನ ಮಾಡಿದ್ರು, ಇಲ್ಲಿ ನೀವೆಲ್ಲ ತಿರ್ಗಾಡಕ್ಕೆ ಬಂದಿದ್ದೀರಿ, ಇದೆಲ್ಲ ನಿಮ್ಗೆ ಅರ್ಥ ಆಗುತ್ತಾ ಅಂಥದ್ದೆಲ್ಲ ಈ ಥರದ್ದು ಒಂದಷ್ಟು ಇನ್ಸಿಡೆಂಟ್ಸ್ ಇರುತ್ತೆ. ಆವಾಗ ಅಲ್ಲಿ ಕಲೀಲಿಕ್ಕೆ ಇಲ್ಲ, ಇದನ್ನ ನಾನು ಏನಾದ್ರು ಮಾಡಲೇಬೇಕು, ಇದನ್ನು ಕಲೀಲೇಬೇಕು ಅಂತೇಳಿ ನಮ್ಮ ಗುರುಗಳು ಪುಟ್ಟಣ್ಣಯ್ಯ ಸರ್ರು ಮತ್ತು ಸಿದ್ಧನಾಯಕರು ಅಂತ ನನ್ನ ಮೊದಲನೇ ಗುರುಗಳು, ನಾಯಕ ಜನಾಂಗದವರು, ಬಹಳ ಅದ್ಭುತವಾದಂಥ ಗುರುಗಳು, ಅವರೇ ನನ್ನ ಮೊದಲನೇ ಗುರುಗಳು. ಅದಾದಮೇಲೆ ಹಲಗೂರಲ್ಲಿ ಮಠ ಮಾನೆಗಳಲ್ಲಿ ನಾನು ನಮ್ಮ ಗುರುಗಳ ಹತ್ರ ಕಲಿತೀನಿ. ಅಲ್ಲಿಂದ ಶುರುವಾಗಿದ್ದು ಇದನ್ನು ಕಲಿಯಬೇಕು ಅಂತ ತುಂಬ ಕಷ್ಟಪಟ್ಟು ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದೆ. ಅದು ಇವತ್ತು ಇಲ್ಲಿಗೆ ತಗೊಬಂದು ನಿಲ್ಲಿಸಿದೆ.
ವಂಡರ್ಫುಲ್ ಸರ್, ತುಂಬ ಖುಷಿ ಆಯಿತು ನಿಮ್ಮ ಈ ಎಲ್ಲ ವಿಚಾರಗಳನ್ನ ಕೇಳಿ. ಆಮೇಲೆ ಒಂದು ನನಗೆ ಅರ್ಥ ಆಯ್ತು, ಇನ್ನೊಂದು ಒಂದು ಸಣ್ಣ ವಿಚಾರ ಏನಂದರೆ, ಜ್ಯೋತಿಷ್ಯಕ್ಕೂ ಜಾತಿಗೂ ಏನೂ ಲಿಂಕ್ ಇಲ್ಲ.
ಏ ಸರ್, ಇಲ್ವೇ ಇಲ್ಲ ಸರ್, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ ಸರ್.
ಓಕೆ ಓಕೆ, ಬ್ರಾಹ್ಮಣರೇ ಕಲಿಬೇಕು ಆ ಥರದ್ದೇನೂ ಇಲ್ಲ.
ಇಲ್ಲ ಇಲ್ಲ ಸರ್, ನನ್ನ ಮೊದಲನೇ ಗುರುಗಳು ನಾಯಕ ಜನಾಂಗದವರು, ಸಿದ್ಧನಾಯಕರು ಅಂತ ಅವ್ರು ಅವರೇ ನನ್ನ ಮೊದಲನೇ ಗುರುಗಳು.
ಯಾಕಂದ್ರೆ ನೀವೀಗ ನಾಯಕರು ಅಂತ ಹೇಳಿದ್ರಿ, ನಾಯಕ ಅದೇ ಅದೇ ಅದೇ. ಹ್ಞೂ ಹ್ಞೂ ಹ್ಞೂ.
ಬಹಳ ಅದ್ಭುತವಾಗಿ ನನಗೆ ಬೇಸ್ಮೆಂಟ್ ಕಲಿಸ್ಕೊಟ್ಟಿದ್ದೆ ಅವರು.
ನಾನು ವಿದ್ವಾನ್ ಮೂಗೂರು ಮಧು ದೀಕ್ಷಿತ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ. ಸಾಕಷ್ಟು ವಿಚಾರಗಳನ್ನ ನಾವು ಮಾತಾಡಿದ್ವಿ, ಜ್ಯೋತಿಷದ ಬಗ್ಗೆ ಮಾತಾಡಿದ್ವಿ, ಒಂದಷ್ಟು ಫಂಡಮೆಂಟಲ್ ವಿಚಾರಗಳನ್ನ ಕೇಳಿದೆ. ಆದರೆ ಇನ್ನೂ ಹಲವಾರು ವಿಚಾರಗಳು ನಮ್ಮ ಮುಂದ್ಗಡೆ ಇವೆ. ಅದು ನಮ್ಮ ಗ್ರಹಗತಿಗಳಿರ್ಬೋದು, ನಮ್ಮ ಹಬ್ಬ ಹರಿದಿನಗಳು, ನಮ್ಮ ದೇವಸ್ಥಾನಗಳಿರ್ಬೋದು, ಅಥವಾ ನಮ್ಮ ಜಾತಕ ಇರ್ಬೋದು, ಹೀಗೆ ಸಾಕಷ್ಟು ವಿಚಾರಗಳು, ಅಥವಾ ವಾಸ್ತುಶಾಸ್ತ್ರ ಇರ್ಬೋದು, ಎಲ್ಲ ವಿಚಾರಗಳನ್ನ ನಾನು ಮೂಗೂರು ಮಧು ದೀಕ್ಷಿತ್ ವಿದ್ವಾಂಸರ ಜೊತೆಗೆ ನಾನು ಮಾತಾಡ್ತೀನಿ. ಸೊ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ಮಧು ದೀಕ್ಷಿತ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.
Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ sir, thanks a lot. So ಸ್ನೇಹಿತರೆ, ನಾನು ಈಗಾಗಲೇ ಹೇಳಿರುವ ಹಾಗೆ ಮೂಗೂರು ಮಧು ದೀಕ್ಷಿತ್ ಅವರು ಮೈಸೂರಿನ ನಿವಾಸಿ. ಆದರೆ ಬೆಂಗಳೂರಿಗೆ ಶುಕ್ರವಾರ ಮತ್ತು ಶನಿವಾರ ಬಂದು ಅವರು ಇಲ್ಲಿ ಕನ್ಸಲ್ಟೆನ್ಸಿ ಮಾಡ್ತಿರ್ತಾರೆ. ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅವರ ಒಂದು ಡೀಟೇಲ್ಸ್ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇರುತ್ತೆ. ನೀವು ಅವ್ರನ್ನ ಯಾವುದೇ ಈ ಎಲ್ಲ ನಾವು ಮಾತಾಡೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.